ವ್ಯವಸ್ಥೆ ಮಾಡಿದ್ದಾರೆ. ದಯವಿಟ್ಟು ಪೊಲೀಸರು ಪರ್ಮಿಷನ್ ಕೊಡಕ್ಕೆಲ್ಲ ಸುಲಭ ಆಗುತ್ತೆ. ನಾವು ಸಂಜೆ ಒಳಗಡೆ ಇದೊಂದು ಕಾರ್ಯಕ್ರಮ ಮುಗಿಸ್ಬೇಕು. ದಯವಿಟ್ಟು ಪ್ರತಿಯೊಬ್ಬರು ಸಹಕರಿಸಿ. ಯಾರ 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 ನಾನಾ ನೀನಾ ಭರತ ಪಾರಿ ಕಟ್ಟಕ್ ಬರ್ಬೇಕಂತ ಕಣ. ಏನ್ ಕಣಕ್ಕೆ ಭರತ ಪಾರಿ ಕಟ್ಟಕ್ಕೆ ಗಾಡಿ ಕಟ್ಟಕ್ ಬರ್ಬೇಕಂತ ಕಣ.
ಕೊಡಗು. ಕೊಡಗು.
ಸರ್, ಕೆಸರು ರೇಸಲ್ಲಿ ಮಾಡ್ತಾವ್ರೆ. ಅದು ಗುರುಗಳೇ, ಹೊರಗಡೆಯಿಂದ ಬಂದ್ ಮಾಡ್ತಾವ್ರೆ. ಇದು ನಮ್ಮ ಹಳ್ಳಿಕಾರ್ ರೇಸ್ ಅನ್ನೋದನ್ನ ಒಂಚೂರು ಮಾಡ್ಕೊಡಿ ಅಂತ ಕೇಳ್ಕೊತೀವಿ ಗುರುಗಳೇ. ಹಳ್ಳಿಕಾರ್ ರೇಸ್ ಅನ್ನೋದನ್ನ ಒಂಚೂರು ಮಾಡ್ಕೊಡಿ ಅಂತ ಕೇಳ್ಕೊತೀವಿ. ನಮ್ಮ ಇದೇ ಗುರುಗಳೇ. ದಸರಾದಲ್ಲಿ ಕಮಲಾ ರೇಸ್ ಅನ್ನೋದನ್ನ ಮಾಡ್ತಾವ್ರೆ.
ನೆಕ್ಸ್ಟ್ ಮಿತ್ರರು ಒಂದು ಸಜೆಷನ್ ಕೊಟ್ಟಿದ್ದಾರೆ, ಸಲಹೆಯನ್ನು ನೀಡಿದ್ದಾರೆ, ಅದು ಒಳ್ಳೆಯದು. ಬಟ್ ಅಲ್ಲಿ ನಿಮ್ಗೆ ಮೈಸೂರಲ್ಲಿ ನಡೆಸಬೇಕು ಅಂದ್ರೆ ಹಿಂಗೆ ಯಾವ್ದೋ ಒಂದು ಪ್ರದೇಶ ಸಿಗ್ಬೇಕಲ್ಲ.
ಗುರುಗಳೇ, ಸಿಗ್ತೈತೆ ಕಮಲಾ ರೈಸ್ ನಡೆಸೋ ಜಾಗದಲ್ಲೇ.
ಗಮನದಿದೆ, ಜಿಲ್ಲಾಧಿಕಾರಿಗಳನ್ನ ತಂದೆ ಚರ್ಚೆ ಮಾಡಿ ಆದಷ್ಟು ಪ್ರಯತ್ನ ಪಟ್ಟು ನಿಮ್ಗೆ ಇದನ್ನ ಮಾಡ್ಕೊಡಿ. ಮಾತಾಡಿ ಒಂದ್ ಕಡೆ ಅರೇಂಜ್ ಮಾಡಿ ಲಿಮಿಟ್ ಆಗಿ ಒಂದಿಷ್ಟು ಜೋಡಿಗಳಿಗೆ ಮಾಡ್ರಪ್ಪ ಅಂತ ಹೇಳಿ ಮಾಡಿಸ್ತೀನಿ ನಾನು.
ಮೈಕ್ ಸೆಟ್ ಮನು, ಸ್ಟೇಜ್ ಹತ್ರ ಬಪ್ಪ.